Hi all, welcome to Deeksha's vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನ ಯು ನಾನು ಯಾವಾಗಲೂ ನೈಟೇನೆ ಸಹ ಟಿಫನ್ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತೀನಿ. ಒಂದೊಂದು ಸಲ ನಾನೇ ಏನು ಬೇಕೋ ಅದು ಮಾಡ್ತೀನಿ, ಒಂದೊಂದು ಸಲ ಮಕ್ಕಳು ಸಹ ಕೇಳ್ತಾರೆ, ಅಮ್ಮ ಇದು ನನಗೆ ಮಾಡಿಕೊಡು ನಾಳೆ ಸ್ಕೂಲ್ಗೆ ಅಂತ. ಹಾಗಾಗಿ ನಿನ್ನೆ ನೈಟು ಮಕ್ಕಳು ಕೇಳಿದರು, ಅಮ್ಮ ನಮಗೆ ಪೂರಿ ಮತ್ತು ಚನ್ನ ಮಸಾಲ ಮಾಡಿಕೊಡು ಅಂತ. ನಾನು ಸರಿ ಆಯಿತು ಅಂತ ಹೇಳಿ ನೈಟೇನೆ ಕಾಬಲ್ ಕಡಲೆನ ಎಲ್ಲನೂ ನೀರಲ್ಲೆಲ್ಲ ನೆನೆಸಿಟ್ಟು, ಸೊ ಎಲ್ಲನೂ ಎಲ್ಲನೂ ನೆನೆಸಿಟ್ಟು ರೆಡಿ ಮಾಡಿ ಬೆಳಗ್ಗೆ ಅಷ್ಟೊತ್ತಿಗೆ ರೆಡಿ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆಯೇ ಎಲ್ಲನೂ ತಿರ್ಗಾ ಎಲ್ಲ ಕೆಲಸ ಮಾಡಿಕೊಂಡು ಮಲಗೋಷ್ಟರಲ್ಲಿ ನೈಟು ಸ್ವಲ್ಪ ಲೇಟ್ ಆಗೋಯಿತು. ಹಾಗಾಗಿ ಬೆಳಗ್ಗೆ ಎದ್ದೋಳೋದು ಸ್ವಲ್ಪ ಲೇಟ್ ಆಗೋಯಿತು. ಬೆಳಗ್ಗೆ ಎದ್ದು ಈಚೆ ಎಲ್ಲ ಕಸ ಗುಡಿಸಿ ರಂಗೋಲಿ ಬಿಟ್ಟು ಮೆಟ್ಲೆಲ್ಲ ತೊಳೆಯೋಷ್ಟರಲ್ಲಿ ಲೇಟ್ ಆಗೋಯಿತು. ಹಾಗಾಗಿ ಇವತ್ತು ಪೂರಿ ಮಾಡೋಕ್ಕಾಗಿಲ್ಲ. ಮಕ್ಕಳು ಬೇಜಾರು ಮಾಡ್ಕೊಳ್ತಾರೆ. ಅವ್ರಿಗೆ ಚಪಾತಿ ಅಂದರೆ ಅಷ್ಟಿಷ್ಟ ಆಗೋದಿಲ್ಲ, ಪೂರಿ ಅಂದ್ರೇ ತುಂಬ ಇಷ್ಟ ನನ್ನ ಮಗನಿಗೆ. ಹಾಗಾಗಿ ಅವನು ಕೇಳಿದ್ದ, ಅಮ್ಮ ನನಗೆ ಪೂರಿನೇ ಮಾಡ್ಕೊಂಡು ಕೊಡು, ಚಪಾತಿ ಬೇಡ ಅಂತ ಹೇಳಿ. ಅವನು ಚಪಾತಿ ನೋಡಿದ ತಕ್ಷಣ ತುಂಬ ಬೇಜಾರು ಮಾಡ್ಕೊಂಡ, ಅಮ್ಮ ನಾನು ಪೂರಿ ಕೇಳಿದೆ, ನೀನು ಚಪಾತಿ ಮಾಡಿದ್ಯಾ, ನಾನಿವತ್ತು ಸ್ಕೂಲ್ಗೆ ಹೋಗಲ್ಲ, ನನಗೆ ಮ್ಯಾಮ್ ಹೇಳಿದ್ದಾರೆ ಪೂರಿ ತಗೊಂಬ ಅಂತೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ದ. ಆಮೇಲೆ ತಿರ್ಗಾ ಇಲ್ಲಪ್ಪ ಇವತ್ತು ಲೇಟ್ ಆಗೋಯ್ತು, ಹಾಗಾಗಿ ಚಪಾತಿ ಮಾಡಿದ್ದೀನಿ, ನಾಳೆ ನಿನಗೆ ಪೂರಿ ಮಾಡಿಕೊಡ್ತೀನಿ ಅಂತೆಲ್ಲನೂ ಅವನಿಗೆ ಸ್ವಲ್ಪ ಪೂಸಿ ಹೊಡೆದು ನೈಸೆಲ್ಲ ಮಾಡಿ, ಅವನಿಗೆ ನೆನ್ನೆ ಆರೆಂಜ್ ಸಾರಿ ಇವತ್ತು ಅವನಿಗೆ ಆರೆಂಜ್ ಡೇ ಇತ್ತು. ಹಾಗಾಗಿ ನೈಟೇ ಹೋಗಿ ಅವನಿಗೊಂದು ಮತ್ತು ಪೂರ್ವಾಗೊಂದು ಇಬ್ರಿಗೂ ಸಹ ಟೀ ಶರ್ಟು ಆರೆಂಜ್ ಕಲರು ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ಹಾಕಿ ಸ್ವಲ್ಪ ಸಮಾಧಾನ ಮಾಡಿದೆ. ಸಮಾಧಾನ ಮಾಡಾದಮೇಲೆ ಅವನು ಟಿಫನ್ ತಿನ್ನಬೇಕಾದ್ರೂ ಅಷ್ಟೇ, ಅಮ್ಮ ಇಲ್ಲ ನಾನು ಹೋಗಲ್ಲ ಹೋಗಲ್ಲ ಬೇಜಾರು ಅಂತಲೇ ಹೇಳ್ತಿದ್ದ. ಆಮೇಲೆ ಹೊಸ ಬಟ್ಟೆ ಹಾಕಿದ ತಕ್ಷಣವೇ ಸ್ವಲ್ಪ ಸಮಾಧಾನ ಆದ ಅವನು, ಇಲ್ಲಮ್ಮ ನಾನು ಹೋಗ್ತೀನಿ ಅಂತ ಹೇಳ್ದ. ಸರಿಪಾ ಸಾರಿ, ನಾಳೆ ಮಾಡ್ಕೊಂಡು ಕೊಡ್ತೀನಿ ಹೋಗು ಅಂತ ಎಲ್ಲ ಹೇಳಿದ್ರೆ ಸ್ವಲ್ಪ ಸಾರಿ ಅಂತ ಕೇಳಿಬಿಟ್ರೆ ಅವನು ಹೇಳಿದ ಮಾತು ಕೇಳ್ತಾನೆ. ಹಾಗಾಗಿ ಅವನದೇನು ಅಷ್ಟು ಹಿಂಸೆ ಆಗಲ್ಲ. ನಮ್ಮ ಪೂರ್ವದೇ ಸ್ವಲ್ಪ ಹಿಂಸೆ ಆಗುತ್ತೆ, ಅವಳು ತಿನ್ನೋದೇ ಇಲ್ಲ, ವಾಪಸ್ ತಂದ್ಬಿಡ್ತಾಳೆ. ಹಾಗಾಗಿ ಅವಳಿಗೆ ಸ್ವಲ್ಪ ತುಪ್ಪ ಮತ್ತು ಸಾರಿ ತುಪ್ಪ ಮತ್ತು ಸಕ್ಕರೆ ಇದನ್ನು ಹಾಕಿ ರೌಂಡ್ ಥರ ಮಾಡಿ ಅವಳಿಗೆ ಸ್ಕೂಲಿಗೆ ಕಟ್ಟಿ ಕಳಿಸಿದ್ದೆ. ಅವಳು ಅದು ಆ ಥರ ಆದರೆ ತಿಂತಾಳೆ, ಈ ಥರ ಆದರೆ ತಿನ್ನಲ್ಲ ಅವಳು. ಹಾಗಾಗಿ ಅವ್ರಿಗೊಂದು ಇವ್ರಿಗೊಂದು ಸಹ ಮಾಡಬೇಕಲ್ಲ, ಹಾಗಾಗಿ ಲೇಟ್ ಆಗುತ್ತೆ ಅಂತ ಎಲ್ಲನೂ ಬೇಗ ಬೇಗ ಎಲ್ಲನೂ ಸಹ ಮಾಡಿಕೊಂಡು ಆನಂತರ ಆನಂತರ ಪೂರ್ವಗೂ ಎಲ್ಲ ಸ್ಕೂಲ್ಗೆಲ್ಲ ರೆಡಿ ಮಾಡಿ, ದೀಕ್ಷಾಗೂ ಸಹ ಎಲ್ಲ ರೆಡಿ ಮಾಡಿ, ಆಮೇಲೆ ನಮ್ಮ ತಂಗಿ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಿದೆ ಅಂತ ಹೇಳಿದ್ಲು. ಅವಳಿಗೆ ಯಾಕೆ ಏನು ಅಂತ ಗೊತ್ತಿಲ್ಲ, ನಾಲ್ಕು ಗಂಟೆ ಐದು ಗಂಟೆಲೆಲ್ಲ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ ಅವಳಿಗೆ. ಅವ್ರು ಇವಾಗ ಪ್ರೆಗ್ನೆಂಟ್ ಇದ್ದಾರೆ, ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ, ಡೆಲಿವರಿ ಡೇಟು. ಅದೇನು ಅಂತಲೇ ಗೊತ್ತಿಲ್ಲ, ನಮಗೆ ಯಾವತ್ತೂ ಈ ಥರ ಆಗಿಲ್ಲ. ಅವ್ರಿಗೆ ನನ್ನ ತಂಗಿಗೆ ಮಾತ್ರ ನಾಲ್ಕು ಗಂಟೆ ಕರೆಕ್ಟಾಗಿ ಡೈಲಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೊಟ್ಟೆ ಹಸಿವಾಗುತ್ತೆ ಅವಳಿಗೆ. ಅಷ್ಟೊತ್ತಲ್ಲಿ ನಮ್ಗೆ ಎದ್ದು ಮಾಡೋಕ್ಕಾಗಲ್ಲ, ಏನಿರುತ್ತೆ ಪಾಪ ಅದು ತಿಂದ್ಬಿಟ್ಟು ಸುಮ್ಮನೆ ಆಗ್ತಾಳೆ. ಆಮೇಲೆ ತಿರ್ಗಾ ನನ್ನ ಮಕ್ಕಳನ್ನೆಲ್ಲನೂ ಸಹ ಸ್ಕೂಲಿಗೆ ಬಿಟ್ಟು ಬಂದ್ಬಿಟ್ಟು ಟೈಮ್ ಆಯಿತು ಅಂತ ಹೇಳಿ ನಮ್ಮ ತಂಗಿಗೆ ಸ್ವಲ್ಪ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ, ಬನಾನಾ ಜ್ಯೂಸು. ಹಾಗಾಗಿ ಬನಾನಾ ಬನಾನಾ ಜ್ಯೂಸ್ಗೆ ಡ್ರೈ ಫ್ರೂಟ್ಸ್ ಎಲ್ಲನೂ ಸಹ ಸ್ವಲ್ಪ ಹಾಕಿ, ಮತ್ತು ಇದೇನಂತಾರೆ ಗುಲ್ಕಂದು ಬರುತ್ತಲ್ಲ ಅದನ್ನೆಲ್ಲನೂ ಹಾಕಿ ಕೊಟ್ಟೆ. ಸ್ವಲ್ಪ ಕುಡಿದ್ಲು, ಆವಾಗ ಸ್ವಲ್ಪ ಸಮಾಧಾನ ಥರ ಆಯಿತು ಅಂತ ಹೇಳಿದ್ಲು. ಆಮೇಲೆ ತಿರ್ಗಾ ನೆಕ್ಸ್ಟು ಏನು ಅಡುಗೆ ಮಧ್ಯಾಹ್ನ ಏನು ಅಡುಗೆ ಮಾ ಏನು ಅಡುಗೆ ಮಾಡಿಕೊಡ್ಲಿ ಅಂತ ಕೇಳಿದೆ. ಸುಮ್ಮನೆ ನನಗೇನು ಬೇಕೋ ನಾನು ಅದನ್ನು ಮಾಡಿ ಆಮೇಲೆ ತಿರ್ಗಾ ಅವಳಿಗೆ ತಿನ್ನೋಕ್ಕಾಗಲ್ಲ ಅಂದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ thank you for watching my channel.